ಪಾರ್ಟಿ ಒಳಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಲಿಕ್ಕೆ ಪೈಪೋಟಿ ನಡೆದ. ಆ ಪೈಪೋಟಿ ಒಳಗೆ ಯಾರು ಜಾಸ್ತಿ ಬಿ ಜೆ ಪಿಗೆ, ಮೋದಿಯವರಿಗೆ, ಆರ್ ಎಸ್ ಎಸ್ಗೆ ಬೈತಾರ ಅವರಿಗೆ ಕೊಡ್ತಾರ ಅನ್ನುವಂಥ ಒಂದು ಮಾನಸಿಕತೆ ಕಾಂಗ್ರೆಸ್ ಪಾರ್ಟಿ ಒಳಗದ. ಅದಕ್ಕೆ ಬಾಯಿ ಬಂದಂಗೆ ಮಾತಾಡೋದು. ನರೇಂದ್ರ ಅವರು ಕೆಲವರು ಆಗ್ಬೇಕಂತ ಪ್ರಯತ್ನ ಮಾಡಿದ್ರೆ ಇದ್ದವರು ಉಳಿಬೇಕಂತ ಹೇಳಿ ಮೋದಿಯವರಿಗೆ ಮತ್ತು ಒಬ್ಬ ಯುವ ಸಂಸತ್ ಸದಸ್ಯನಿಗೆ ಬಾಯಿಗೆ ಬಂದಂಗೆ, ಅಂದ್ರೆ ಸಾರ್ವಜನಿಕ ಜೀವನದ ಮಟ್ಟವನ್ನು ಅದರದ ಒಂದು ಘನತೆಯನ್ನು ಕಾಪಾಡಲಾರ್ದಂತೆ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಒಬ್ಬರು ಪೈಪೋಟಿ ಮಾಡ್ತಾ ಇದ್ರ. ಅವರು ಖಾಲಿ ಮಾಡಬಹುದಾದಂಥ ಜಾಗಕ್ಕೆ ಬರಲಿಕ್ಕೆ ಮೋದಿಯವ್ರನ್ನ ಮತ್ತು ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ ಅನ್ನ ಬೈಯುವಂಥ ಒಂದು ಕಾಂಪಿಟೇಷನ್ ಕಾಂಗ್ರೆಸ್ ಪಾರ್ಟಿ ಒಳಗೆ ನಡೆದ. ಇದ್ರೊಳಗೆ ಬೇರೆ ಏನು ಭಾಳ ಅರ್ಥ ಇದೆ ಅಂತ ನನಗೆ ಅನಿಸಲ್ಲ. ಹಾಗಾಗಿ ಆದ್ರೆ ಇಡೀ ದೇಶದೊಳಗೆ ನಿಮ್ಮ ಈ ಒಂದು ವ್ಯವಹಾರದ ಕಾರಣದಿಂದಾಗಿ ನೀವು ಅತ್ಯಂತ ಕನಿಷ್ಠ ಮಟ್ಟವನ್ನು, ಅಂದರೆ ಪೊಲಿಟಿಕಲಿ ಸಂಖ್ಯಾದೃಷ್ಟಿಯಿಂದ ಕನಿಷ್ಠ ಮಟ್ಟವನ್ನು ನೀವು ಇವತ್ತು ಮುಟ್ಟಿದ್ದೀರಿ. ಇನ್ನೂ ಬುದ್ಧಿ ಬರಲಿಲ್ಲ ಅಂದರೆ ಈಗ ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ್ ಮೂರು ರಾಜ್ಯ ಇದೆ, ಅಲ್ಲಿಂದನೂ ನಿಮ್ಮನ್ನು ಕಿತ್ತಿ ಅರಬ್ಬಿ ಸಮುದ್ರಕ್ಕೆ ರಾಜಕೀಯವಾಗಿ ನಿಮ್ಮನ್ನು ಜನ ಬೀಸಿ ಹಾಕ್ತಾರೆ.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವ್ರ ಹೇಳಿಕೆ ಸರ್, ಕುಡಿದು ಡ್ಯಾನ್ಸ್ ಮಾಡಕ್ಕಷ್ಟ ಸೀಮಿತ ಆಗ್ಯಾರ ಆರ್ ಎಸ್ ಎಸ್ ಹುಡುಗರು ಅನ್ನೋ.
ನೋಡ್ರಿ ನೋಡ್ರಿ ಅವರು ಗಣೇಶನ ಹಬ್ಬದ ಬಗ್ಗೆ ಮಾತನಾಡಿದ್ದಾರೆ. ಅವ್ರಿಗೆ ಬೇರೆ ಧರ್ಮದ ಬಗ್ಗೆ ಮಾತಾಡನ್ರಿ. ಕಾಂಗ್ರೆಸ್ ಪಾರ್ಟಿ ಒಳಗೆ ಹಿಂದೂ ಹಿಂದೂ ಪದ್ಧತಿಗಳ ಬಗ್ಗೆ ಬೈಲಿಕ್ಕೆ ಭಾಳ ತುದಿಗಾಲ ಮೇಲೆ ನಿಂತಿರ್ತಾರೆ ಅವ್ರು. ಸಾಬ್ ರೋಡ್ ಸಂಬಂಧ ಏನು ಬೇಕಾದ್ ಮಾಡ್ತಾರೆ. ಮತ್ತು ನನಗನ್ಸೋದು ಆ ವ್ಯಕ್ತಿ ಯಾರ ಹೆಸರು ನೀವು ಹೇಳಿದಿರಲ್ಲ ಆತನ ಬಗ್ಗೆ ನೀವು ದಯಮಾಡಿ ನನಗೆ ರಿಯಾಕ್ಷನ್ ಕೇಳಬೇಡ್ರಿ. ಅವ್ರು ಸಿದ್ದರಾಮಯ್ಯನವ್ರು ಚಡ್ಡಿ ನೋಡ್ಲಿಕ್ಕೆ ಹೊಂಟಿದ್ರು, ನಿಮಗೆಲ್ಲ ನೆನಪಿರ್ಬೇಕು. ಲುಂಗಿ ಒಳಗೆ ಚಡ್ಡಿ ಯಾವ್ದದಂತ ಸಿದ್ದರಾಮಯ್ಯನ ಬಗ್ಗೆ ಹೇಳಿದ್ರು ಅವ್ರು. ಮತ್ತು ಈ ಮಂದಿ ಚಡ್ಡಿ ನೋಡೋರ್ ಬಗ್ಗೆ ನಾವು ರಿಯಾಕ್ಷನ್.